Praise Lord, good morning. ಕರ್ತನು ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಹೇಗಿದ್ದೀರಿ? ಕರ್ತನ ಪ್ರಸನ್ನತೆಯಲ್ಲಿ ಇದ್ದೀರಾ? ದೇವ ಭಯಭಕ್ತಿಯಲ್ಲಿ ನಡೀತಾ ಇದ್ದೀರಾ? ವೇದವಾಕ್ಯ ಧ್ಯಾನಿಸ್ತಾ ಇದ್ದೀರಾ? ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಅನುದಿನವೂ ಆತನ ಪ್ರಸನ್ನತೆಯಲ್ಲಿ ಇರ್ಲಿಕ್ಕೆ ಕಲ್ತ್ಕೊಳ್ತಾ ಇದ್ದೀರಾ? ಯಾಕಂದ್ರೆ ನಾವು ಕಲಿತಾ ಇದ್ದೇವಲ್ವಾ ಆತನಲ್ಲಿ ಭಯಭಕ್ತಿ ಉಳ್ಳವನಿಗೆ ಇರುವಂತಹ ಆಶೀರ್ವಾದಗಳ ಕುರಿತಾಗಿ. ನನಗೊಂದು ಕುಟುಂಬದ ಕುರಿತಾಗಿ ಗೊತ್ತು. ಅವರು ಪರಿಚಯ ಇಲ್ಲದೆ ಇರುವಂಥವರೇ, ನಮ್ಮ ಪಟ್ಟಣದಲ್ಲಿರುವಂಥವರು, ಆದರೆ ದೊಡ್ಡ ಶ್ರೀಮಂತರು, ಬಹಳ ಶ್ರೀಮಂತ ವ್ಯಕ್ತಿ, ಒಳ್ಳೆಯ ಹಣಕಾಸಿರುವಂಥವರು, ಒಬ್ಬನೇ ಮಗನಿದ್ದವರು ಅವರಿಗೆ. ಅವರು ಎಲ್ಲದರಲ್ಲೂ ಕೂಡ ಚೆನ್ನಾಗಿರುವಂಥವರೇ, ಎಲ್ಲ ವಿಷಯಗಳಲ್ಲಿ. ಒಂದು ದಿನ ಅವರ ಮಗ ದಿಢೀರೆಂಬುದಾಗಿ ಆತ್ಮಹತ್ಯೆ ಮಾಡ್ಕೊಂಡು ತೀರ್ಕೊಂಡ್ರು. ಅವರನ್ನ ಪರಿಶೀಲನೆ ಮಾಡಲಿಕ್ಕೆ ಬಂದಾಗ ಅವರ ಕುರಿತಾಗಿ ನಾನು ಕೇಳಿದೆ, ಅವರು ಎಂತಹ ಶ್ರೀಮಂತರಾಗಿದ್ರು ಅಂತ ಹೇಳಿದ್ರೆ, ಒಂದು ದೊಡ್ಡ ಕೋಣೆಯಲ್ಲಿ ದೊಡ್ಡ ಬೀರು, ಗಾಡ್ರೇಜ್ ಬೀರನ್ನ ಮಾಡಿಟ್ಟು ದೊಡ್ಡ ಹಣಗಳನ್ನ ಹಾಗೆ ಜೋಡಿಸಿಡ್ತಾ ಇದ್ರಂತೆ, ಬ್ಯಾಂಕ್ನಲ್ಲಿ ಇಡ್ತಾ ಇರಲಿಲ್ಲ. ಅಷ್ಟು ದೊಡ್ಡ ಆಸ್ತಿ ಉಳ್ಳಂಥವರು. ಆದರೆ ಒಬ್ಬನೇ ಮಗ ತೀರ್ಕೊಂಡ. ಸಣ್ಣ ವಿಷಯ, ಚೆನ್ನಾಗಿ ಓದಪ್ಪ, ನೀನು ಚೆನ್ನಾಗಿ ಓದಿ ಮುಂದೆ ಬಾ ಎಂಬುದಾಗಿ ಹೇಳಿ ಓದುವುದರ ಕುರಿತಾಗಿ ತುಂಬಾ ಬಲವಂತ ಪಡಿಸಿದ್ರಿಂದ ಅವನು ಮನಸ್ಸು ಬೇಸರ ಪಡಿಸ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡು ತೀರ್ಕೊಂಡ ಎಂಬುದಾಗಿ ಕೇಳಲ್ಪಟ್ಟೆ. ನನಗೆ ಬಹಳ ದುಃಖವಾಗಿತ್ತು. ಆದರೆ ನಾನು ನಿಮಗೆ ಏನು ಹೇಳ್ತೀನಿ ಗೊತ್ತಾ? ಕರ್ತನ ವಾಕ್ಯ ಹೇಳ್ತದೆ, ಭಯಭಕ್ತಿ ಉಳ್ಳವರಿಗಿರುವಂತಹ ಆಶೀರ್ವಾದವನ್ನು ನಾವು ಕಲಿತಾ ಇದ್ದೇವೆ. ನೀವು ಭಯಭಕ್ತಿ ಉಳ್ಳವರಾಗಿರುವುದಾದ್ರೆ ನೀವು ಯಾವುದಕ್ಕೂ ಭಯಪಡೋದು ಬೇಡ್ರಿ. ಕೀರ್ತನೆಗಳ ಪುಸ್ತಕ 37ನೇ ಅಧ್ಯಾಯ 18ನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಯೆಹೋವನು ಸದ್ಭಕ್ತರ ಜೀವಮಾನವನ್ನ ಲಕ್ಷಿಸುತ್ತಾನೆ, ಅವರ ಸ್ವಾಸ್ಥ್ಯವು ಶಾಶ್ವತವಾಗಿ ನಿಲ್ಲುವುದು. ನೋಡಿದ್ರ, ಇವತ್ತು ಅವ್ರು ಚಿಂತೆ ಪಡ್ತಾ ಇದ್ದಾರೆ, ಈ ಆಸ್ತಿ ಎಲ್ಲ ಯಾರಿಗೋಸ್ಕರ ನಾನು ಮಾಡಿಟ್ಟೆ, ಯಾರಿಗೋಸ್ಕರ ಸಂಪಾದಿಸಿದೆ, ಒಬ್ಬನೇ ಮಗ ಹೋಗ್ಬಿಟ್ನಲ್ಲ ಅಂತ ಹೇಳಿ. ನಾವು ಆ ರೀತಿಯಾಗಿ ಚಿಂತೆ ಪಡೋದು ಬೇಕಾಗಿಲ್ರಿ. ಯಾಕಂದ್ರೆ ಸರ್ವ ಸೃಷ್ಟಿಕರ್ತನಾದ ದೇವರು ನಮ್ಮ ಸ್ವಾಸ್ಥ್ಯವನ್ನ ಕಾಪಾಡುವ ದೇವರಾಗಿದ್ದಾರೆ, ಶಾಶ್ವತವಾಗಿ ನಿಲ್ಲುವಂತೆ ಮಾಡುವ ದೇವರಾಗಿದ್ದಾರೆ. ಅಲ್ಪ ಕಾಲದಲ್ಲಿ ಯಾರು ಕೂಡ ಅನ್ಯಾಯವಾಗಿ ಹೋಗುವುದೇ ಇಲ್ಲ. ಅಲ್ಪ ಕಾರ್ಯಗಳಲ್ಲಿ ಯಾರನ್ನು ಕೂಡ ದೇವರು ಬಿಡುವುದೇ ಇಲ್ಲ. ನಮ್ಮ ಜೀವಮಾನವನ್ನು ಲಕ್ಷಿಸುತ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಆತನಲ್ಲಿ ಭಯಭಕ್ತಿ ಉಳ್ಳವರಾಗಿರ್ರಿ, ಜೀವಮಾನ ಕಾಲದೆಲ್ಲವೂ ಲಕ್ಷಿಸಲ್ಪಡುತ್ತದೆ. ಹೆಜ್ಜೆ ಹೆಜ್ಜೆಗೂ ದೇವರು ನಮ್ಮನ್ನು ಕಾಪಾಡ್ತಾರೆ. ನಮ್ಮ ಸ್ವಾಸ್ಥ್ಯವು ಶಾಶ್ವತವಾಗಿ ನಿಲ್ಲುವಂತೆ ಮಾಡ್ತಾರೆ. ಕರ್ತನ ಈ ವಾಕ್ಯದಿಂದ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಕರ್ತನೆ, ಇವರ ಕುಟುಂಬ, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲರೂ ಕೂಡ ಇವರ ಸ್ವಾಸ್ಥ್ಯದಲ್ಲಿ ಹಿಗ್ಗುವ ಹಾಗೆ ಯಾರೆಲ್ಲ ಈ ವಾಕ್ಯವನ್ನು ಕೇಳ್ತಾ ಇದ್ದಾರೋ ಸಂತತಿ ಸಂತತಿಯಾಗಿ ಆಶೀರ್ವಾದವಾಗಿ ಇರುವಂತೆ ಇವರನ್ನು ಆಶೀರ್ವದಿಸ್ತೇನೆ. ಆಶೀರ್ವಾದವಾಗಿರಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.